ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ನಾನು ಆ, ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ನಮ್ಮ ಟೆರೆಸ್ ಗಾರ್ಡನ್ನಲ್ಲಿ ಸ್ಟಾರ್ ಫ್ರೂಟ್ ಗಿಡ ಹಾಕಿದ್ದೀನಿ. ಅದು ಹೈಬ್ರಿಡ್ ಗಿಡ. ಇಲ್ಲಿ ನೋಡ್ಬೋದು, ಗಿಡದ ತುಂಬ ಫುಲ್ಲು ಹೂಗಳಾಗಿದ್ದಾವೆ. ಇದಿಷ್ಟು ಕಾಯಿ ಬಿಟ್ಬಿಟ್ರೆ ಮಾತ್ರ ಗಿಡನೇ ಮುರಿದೋಗ್ಬಿಡುತ್ತೆ. ತುಂಬ ಜನ ಕೇಳ್ತಿದ್ರು, ಇದು ಸ್ಟಾರ್ ಫ್ರೂಟ್ ಗಿಡನ ಆ, ಮರನ ಇದರಲ್ಲಿ ಹಾಕಿದ್ರೆ ಬರುತ್ತಾ ಅಂತ ನಂಗೆ ಕೇಳ್ತಾಯಿದ್ರು. ಇಲ್ಲಿ ನೋಡ್ಬೋದು, ಇದು ಮೂರನೇ ಸಲ ಈ ಒಂದು ಗಿಡದಲ್ಲಿ ಇಷ್ಟು ಹೂ ಕಚ್ಚಿರೋದು. ಸ್ಟೆಪ್ ಬೈ ಸ್ಟೆಪ್ಪು ಇದು ಕಟ್ಟ ಅಂದರೆ ಪೂರ್ತಿ ಒಂದೇ ಸಲ ಬಿಡಲ್ಲ. ನೋಡೋಣ, ಇಷ್ಟು ಹೂಗಳು ಬಿಟ್ಟಿದ್ದಾವೆ, ಎಷ್ಟು ಕಾಯಿ ಕಚ್ತವೆ ಮತ್ತು ಎಷ್ಟು ಹೂಗಳು ಉದುರೋಗ್ತವೆ ಅನ್ನೋದನ್ನು ನೋಡೋಣ. ಹಾಗಾಗಿ ಇದು ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಟೆರೆಸ್ ಗಾರ್ಡನ್ ಬಗ್ಗೆ ವಿಡಿಯೋ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಹಣ್ಣಿನ ಗಿಡಗಳನ್ನ ಹಾಕಿದ್ದೀನಿ. ಅದು ಯಾವ ರೀತಿ ನಾನು ಆರೈಕೆ ಮಾಡ್ತೀನಿ, ಅವಕ್ಕೆಲ್ಲ ಏನೇನು ಗೊಬ್ಬರಗಳನ್ನ ಕೊಡ್ತೀನಿ ಅನ್ನೋದೆಲ್ಲವನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಲ್ಲಿ ನೋಡ್ಬೋದು ಎಷ್ಟು ಹೂಗಳು ಕಚ್ಚಿದಾವೆ ಅಂತ. ಕಚ್ಚಿರೋ ಹೂಗಳೆಲ್ಲವೂ ಬಿಡೋದಿಲ್ಲ, ಎಷ್ಟು ಬಿಡುತ್ತೋ ಅಷ್ಟು ನಮಗೆ ಉಳಿದಿದ್ದು ಅಂತ ಅನ್ಕೋಬೇಕಷ್ಟೇ. ನೋಡೋಣ, ಆದರೂ ಖುಷಿ ಆಗುತ್ತೆ ಎಷ್ಟೊಂದು ಹೂಗಳು ಬಿಟ್ಟಿರೋದು. ಆಗಲೇ ಹೇಳ್ದಂಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.